BJP JDS MUDA ಹಗರಣ ಸಂಬಂಧ ಪಾದಯಾತ್ರೆ ಹಿನ್ನೆಲೆ ದೇವನಹಳ್ಳಿಯಲ್ಲಿ ಮಾಜಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ರಾಜಕೀಯ ಪ್ರೇರಣೆಯಿಂದ ಪಾದಯಾತ್ರೆಯನ್ನ ಅವರು ಮಾಡ್ತಾ ಇದ್ದಾರೆ. ಕೆರೆ, ನದಿ, ನಾಲೆ, ಡ್ಯಾಂ ಕಟ್ಟಬೇಕು, ಸಾರ್ವಜನಿಕರಿಗೆ ಅನುಕೂಲವಾಗಬೇಕು ಅಂತ ಅವರು ಪಾದಯಾತ್ರೆ ಮಾಡ್ತಾ ಇಲ್ಲ. ಆ ರೀತಿ ಹೋರಾಟ ಮಾಡಿದ್ರೆ ಅವರ ಪಾದಯಾತ್ರೆಯನ್ನ ನಾವು ಸ್ವಾಗತ ಮಾಡ್ತಾ ಇದ್ವಿ. ಕ್ಷುಲ್ಲಕ ಸೈಟ್ ವಿಚಾರವನ್ನ ಇಟ್ಕೊಂಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜಕೀಯ ಮಾಡುವ ಅವಶ್ಯಕತೆ ಇರಲಿಲ್ಲ. ಯಡಿಯೂರಪ್ಪ, ಕುಮಾರಸ್ವಾಮಿ, ಬಸವರಾಜ್ ಬೊಮ್ಮಾಯಿ ಸೇರಿ ಮಾಡ್ತಾ ಇರೋದು ರಾಜಕೀಯ ಪ್ರೇರಣೆ. ಇದಕ್ಕೆಲ್ಲ ನಾವು ಉತ್ತರ ಹೇಳ್ತೀವಿ. ಸೈಟ್ ತೀರ್ಮಾನ ಮಾಡಿದವರು ಬಿಜೆಪಿ ಜೆಡಿಎಸ್ನವರು ಇದ್ದಾಗ ವಾಸ್ತವಾಂಶಕ್ಕಾಗಿ ಕಮಿಟಿ ಮಾಡಿದ್ದೇವೆ, ತನಿಖೆ ಮಾಡ್ತಿದ್ದಾರೆ. ತನಿಖೆ ಆಗೋ ತನಕ ಸುಮ್ಮನಿರ್ಬೇಕಾಗಿತ್ತು. ಬೇರೆ ಉದ್ದೇಶವನ್ನ ಇಟ್ಕೊಂಡು ಹೋರಾಟ ಮಾಡ್ತಾರೆ. ರಾಜ್ಯಪಾಲರಿಗೆ ಅಬ್ರಹಾಂ ಅವರಿಂದ ದೂರು ಕೊಡಿಸಿದ್ದಾರೆ. ಅದಕ್ಕೆಲ್ಲ ನಾವು ಸಚಿವರೆಲ್ಲ ಉತ್ತರ ಕೊಟ್ಟಿದ್ದೇವೆ. ಇದು ಕೇವಲ ರಾಜಕೀಯ, ಇದರಿಂದ ಏನೂ ಆಗಲ್ಲ. ಸಿದ್ದರಾಮಯ್ಯ ನಿರಪರಾಧಿ, ಇದರಲ್ಲಿ ಅವರ ಪಾತ್ರವಿಲ್ಲ. ದೇವನಹಳ್ಳಿಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
ಇದು ರಾಜಕೀಯ ಪ್ರೇರಣೆಯಿಂದ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಒಂದು ಕೆರೆ ಕಟ್ಟಬೇಕು, ಒಂದು ನದಿ ನಾಲೆ ಮಾಡಬೇಕು, ಒಂದು ಡ್ಯಾಮ್ ಕಟ್ಟಬೇಕು, ಈ ಜನರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಪಾದಯಾತ್ರೆ ಮಾಡಿದರೆ ಸ್ವಾಗತ ಮಾಡ್ತಿದ್ವಿ ನಾವು. ಯಾವುದೋ ಕ್ಷುಲ್ಲಕವಾದಂಥ ಒಂದು ಸೈಟ್ ವಿಷಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರಾಜಕಾರಣ ಮಾಡೋ ಅವಶ್ಯಕತೆ ಇರಲಿಲ್ಲ. ಇಬ್ಬರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು, ಕುಮಾರಸ್ವಾಮಿಯವರು ಮತ್ತು ಬಸವರಾಜ ಬೊಮ್ಮಾಯಿಯವರು, ಇವರೆಲ್ಲ ಸೇರಿ ಕೆಲಸ ಮಾಡ್ತಾ ಇರೋದು ಇದು ರಾಜಕೀಯವಾಗಿ ಪ್ರೇರಣೆ ಆಗಿದೆ. ಇದರ ಅವಶ್ಯಕತೆ ಇರಲಿಲ್ಲ. ಅದಕ್ಕೆ ನಾವು ಉತ್ತರ ಹೇಳ್ತೀವಿ. ಸೈಟ್ ವಿಷಯ ಇದೆ. ಆ ಸೈಟ್ ತೀರ್ಮಾನ ಮಾಡಿದವರು ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಇದ್ದಾಗ ಅದು ಅವ್ರ ಅಣ್ಣವರು ಕೊಟ್ಟಿದ್ದಂಥ ಜಮೀನು ಉಡುಗೊರೆ ಕೊಟ್ಟಿದ್ದಂಥವ್ರನ್ನ ಈಗ ಅದನ್ನು ಅಕ್ವಿಜೇಷನ್ ಆಗಿತ್ತು ಸರ್ಕಾರದ್ದು ಅಂತ ಹೇಳುವಂಥ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ವಾಸ್ತವಾಂಶ ಎನ್ಕ್ವೈರಿ ಕಮಿಟಿ ಮಾಡಿದ್ದೀವಿ, ಎನ್ಕ್ವೈರಿ ತೀರ್ಮಾನ ಮಾಡ್ತದೆ. ಎನ್ಕ್ವೈರಿ ತೀರ್ಮಾನ ಮಾಡೋವರೆಗೂ ಸಮಾಧಾನವಾಗಿರಬೇಕಾಗಿತ್ತು. ಇವರು ಇವರು ಬೇರೆ ಉದ್ದೇಶಗಳಿಟ್ಕೊಂಡು ಹೋರಾಟ ಮಾಡ್ತಾರೆ. ಗವರ್ನರ್ಗೆ ಒಂದು ಅಬ್ರಾಹ್ಮನವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ನಾವು ಮಿನಿಸ್ಟರ್ಸ್ ಎಲ್ಲ ಉತ್ತರ ಕೊಟ್ಟಿದ್ದೀವಿ. ಆದ್ದರಿಂದ ಇದು ಕೇವಲ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನೂ ಆಗೋದಿಲ್ಲ. ಸಿದ್ದರಾಮಯ್ಯನವರು ನಿರಪರಾಧಿ, ಇದರಲ್ಲಿ ಅವ್ರದ್ದು ಪಾತ್ರ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.